ತಮಗೆಲ್ಲರಿಗೂ ಕೂಡ ಈ ರಸಪ್ರಶ್ನೆ ಚಟುವಟಿಕೆಗೆ ಸ್ವಾಗತವನ್ನು ಕೋರ್ತಾ, ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ವಾಲಿಬಾಲ್ ಆಟಕ್ಕೆ ಸಂಬಂಧಪಟ್ಟಂತೆ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಒಂದು ಚಟುವಟಿಕೆ ಮೂಲಕ ನಾವು ಮಾಡಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ದೇವೆ. ಇದರಲ್ಲಿ ಒಟ್ಟು ನಾಲ್ಕು ತಂಡಗಳನ್ನು ಮಾಡಿದ್ದೇವೆ. ತಂಡ ಒಂದು, ತಂಡ ಎರಡು, ತಂಡ ಮೂರು ಮತ್ತು ತಂಡ ನಾಲ್ಕು. ಒಟ್ಟು ಐದು ಸುತ್ತುಗಳಿರ್ತವೆ. ಒಟ್ಟು ಎಷ್ಟು ಸುತ್ತಿರ್ತವೆ?
ಐದು.
ಐದು ಸುತ್ತುಗಳಿರ್ತವೆ. ಐದು ಸುತ್ತುಗಳಲ್ಲಿ ಯಾರು ಅತಿ ಹೆಚ್ಚಿನ ಅಂಕವನ್ನು ಗಳಿಸ್ತೀರೋ ಅವರಿಗೆ ಬಹುಮಾನ ಇರುತ್ತೆ. ಏನಿರುತ್ತೆ?
ಬಹುಮಾನ.
ಎಸ್, ತಂಡ ಒಂದು, ತಂಡ ಒಂದು ಎದ್ದು ನಿಂತ್ಕೋಬೇಕು. ತಮ್ಮ ಪರಿಚಯ? ಸ್ಫೂರ್ತಿ, ಮೋನಿಕಾ, ಕುಮಾರ್. ಹೆಸರು. ತಂಡ ಎರಡು,
ಸಂತೋಷ್.
ಗುರುಕಿರಣ್. ತಂಡ ಮೂರು,
ಸಂತೋಷ್. ಭಾನುಪ್ರಕಾಶ್.
ಭಾನುಪ್ರಕಾಶ್. ತಂಡ ನಾಲ್ಕು, ವರುಣ್, ಮನೋಜ್,
ಮದನ್. ಭರತ್.
ಎಲ್ಲರೂ ಕೂಡ ಗೊತ್ತಿದೆ ರಸಪ್ರಶ್ನೆ ಕಾರ್ಯಕ್ರಮದ ನಿಯಮಗಳೇನು ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ ಮಕ್ಕಳೇ? ಆ ತಮ್ಮದೇ ಆದಂತಹ ಸಹಪಾಠಿ ಪ್ರಶ್ನೆಯನ್ನ ಕೇಳ್ಕೊತಾ ಹೋಗ್ತಾಳೆ.
Yes sir.
ನೇರವಾದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟರೆ ಹತ್ತು ಅಂಕಗಳು, ಪಾಸಿಗೆ ಐದು ಅಂಕಗಳು ಗೊತ್ತಿರುತ್ತೆ ಅಲ್ವಾ?
ಐದು.
ಒಟ್ಟು ಎಷ್ಟು? ಐದು ಸುತ್ತುಗಳು.
ಸುತ್ತುಗಳು.
ಒಟ್ಟು ಇಪ್ಪತ್ತು ಪ್ರಶ್ನೆಗಳಿರ್ತವೆ ನಾಲ್ಕು ತಂಡಗಳಿಗೆ. ಯಾರು ಹೆಚ್ಚಿನ ಅಂಕಗಳನ್ನು ಗಳಿಸ್ತಾರೋ ಅವರಿಗೆ ಬಹುಮಾನವನ್ನು ಕೊಡ್ತೇವೆ. ಬಹುಮಾನ ಏನು ಅಂತೇಳಿ ಈಗ ಘೋಷಣೆ ಮಾಡಬೇಕು. ಎಸ್, ತಂಡ ಒಂದಕ್ಕೆ ವಾಲಿಬಾಲ್ ಆಟಕ್ಕೆ ಸಂಬಂಧಪಟ್ಟಂತಹ ನೇರವಾದ ಪ್ರಶ್ನೆ.
ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ: ವಾಲಿಬಾಲ್ ಆಟವು ಯಾವ ದೇಶದಲ್ಲಿ ಜನ್ಮ ತಾಳಿತು?
ಸಿದ್ದೇಶ್ ಫೋನ್ ಮಾಡ್ಬೇಕು.
ಅಮೇರಿಕ ದೇಶ. ಸರಿಯಾದ ಉತ್ತರ.
ತಂಡ ಒಂದಕ್ಕೆ ಹತ್ತು ಅಂಕಗಳು.
ತಂಡ ಎರಡಕ್ಕೆ ನೇರವಾದ ಪ್ರಶ್ನೆ: ವಾಲಿಬಾಲ್ ಆಟವು ಯಾವ ವರ್ಷದಲ್ಲಿ ಸಂಶೋಧಿಸಲ್ಪಟ್ಟಿತು?
ಒಂಚೂರು ಕ್ಯಾಮ್ರಾ ಪಾಸ್ ಮಾಡಿ.
ವಾಲಿಬಾಲ್ ಆಟವು ಯಾವ ವರ್ಷದಲ್ಲಿ ಸಂಶೋಧಿಸಲ್ಪಟ್ಟಿತು?
ಸಾವಿರದ ಒಂಬೈನೂರ ನಲವತ್ತೇಳು. ತಪ್ಪು ಉತ್ತರ.
ಸರಿಯಾದ ಉತ್ತರ
ಸಾವಿರದ ಎಂಟುನೂರ ತೊಂಬತ್ತೈದು.
ಸಾವಿರದ ಎಂಟುನೂರ ತೊಂಬತ್ತ ಐದು. ನೇರವಾದ ಪ್ರಶ್ನೆ ಮೂರನೇ ತಂಡಕ್ಕೆ.
ಮೂರನೇ ಮೂರನೇ ತಂಡಕ್ಕೆ ಪಾಸ್ ಪ್ರಶ್ನೆ. ವಾಲಿಬಾಲ್ ಆಟವು ಯಾವ ವರ್ಷದಲ್ಲಿ ಸಂಶೋಧಿಸಲ್ಪಟ್ಟಿತು?
ಪಾಸ್ ಕೊಡಬಾರ್ದು. ತಪ್ಪು ಉತ್ತರ ಆಯ್ತು ಅಂದ್ರೆ ಇಲ್ಲಿ ನೇರವಾದ ಪ್ರಶ್ನೆ ಕೇಳಬೇಕು. ನೇರವಾದ ಪ್ರಶ್ನೆ.
ನೇರವಾದ ಪ್ರಶ್ನೆ. ಯಾವ ಆಟವನ್ನು ಪ್ರಾರಂಭದಲ್ಲಿ ಮನೋರಂಜನೆಗಾಗಿ ಆಡುತ್ತಿದ್ದರು? ವಾಲಿಬಾಲ್. ಸರಿಯಾದ ಉತ್ತರ.
ತಂಡ ಮೂರಕ್ಕೆ.
ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಆಟದ ಮೊದಲ ಹೆಸರೇನು?
ವಾಲಿಬಾಲ್ ಆಟದ ಮೊದಲ ಹೆಸರೇನು?
ವಿಂಟೋನಿಯಾ.
ತಪ್ಪು ಉತ್ತರ.
ಎಸ್, ಮಿಂಟೋನೆಟ್ ಸರಿಯಾದ ಉತ್ತರ.
ಮಿಂಟೋನೆಟ್. ಮಿಂಟೋನೆಟ್.
ಮಿಂಟೋನೆಟ್ ಸರಿಯಾದ ಉತ್ತರ. ಹತ್ತು ಅಂಕಗಳು. ಒಂದನೇ ಸುತ್ತು ಮುಕ್ತಾಯ.
ಮುಕ್ತಾಯವಾಯಿತು.
ಎರಡನೇ ಸುತ್ತಿಗೆ ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ.
ವಾಲಿಬಾಲ್ ಆಟವನ್ನು ಯಾವ ವರ್ಷದಲ್ಲಿ ಬದಲಾಯಿಸ ಬದಲಾಯಿಸಿದರು?
ವಾಲಿಬಾಲ್ ಆಟದ ಹೆಸರನ್ನ ಯಾವ ವರ್ಷದಲ್ಲಿ ಮಿಂಟೋನೆಟ್ ಇತ್ತು ಮೊದಲು, ಅದನ್ನ ಯಾವ ವರ್ಷದಲ್ಲಿ ವಾಲಿಬಾಲ್ ಅಂತೇಳಿ ನಾಮಕರಣ ಮಾಡಿದರು? ಗೊತ್ತಿಲ್ವಾ? ಹೇಳಿ.
ಸಾವಿರದ ಒಂಬೈನೂರ ನಲವತ್ತೇಳು. ತಪ್ಪು ಉತ್ತರ.
ಎಸ್,
ಸರಿಯಾದ ಉತ್ತರ ಸಾವಿರದ ಎಂಟುನೂರ ತೊಂಬತ್ತಾರು.
ಸಾವಿರದ ಒಂಬೈ ಸಾವಿರದ ಎಂಟುನೂರ ತೊಂಬತ್ತ ಆರು. ಎಸ್,
ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಯಾವ ಯಾವ ವರ್ಷದಲ್ಲಿ ಮೂರು ಸ್ಪರ್ಶ ನಿಯಮವನ್ನು ಅಳವಡಿಸಲಾಯಿತು?
ವಾಲಿಬಾಲ್ ಆಟದಲ್ಲಿ ಮೂರು ನ- ವರ್ಷ ನಿಯಮದ ಮೂರು ಸ್ಪರ್ಶದ ನಿಯಮ ಇದೆ. ಅದನ್ನು ಯಾವ ವರ್ಷ ಅದನ್ನ ಸೇರ್ಪಡೆಗೊಳಿಸ್ಕೊಳ್ಳಾಯಿತು? ತಂಡ ಎರಡಕ್ಕೆ. ಎಸ್, ಪಾಸ ಪಾಸ. ಹ್ಮ್ ಮೂರನೇ ತಂಡ.
ಮೂರನೇ ತಂಡಕ್ಕೆ ಪಾಸ್ ಪ್ರಶ್ನೆ. ಯಾವ ವರ್ಷದಲ್ಲಿ ಮೂರು ಸ್ಪರ್ಶ ನಿಯಮವನ್ನು ಅಳವಡಿಸಲಾಯಿತು?
ಪಾಸ್. ನಾಲ್ಕನೇ ತಂಡಕ್ಕೆ.
ನಾಲ್ಕನೇ ತಂಡಕ್ಕೆ ಪಾಸ್. ಯಾವ ವರ್ಷದಲ್ಲಿ ಮೂರು ಸ್ಪರ್ಶ ನಿಯಮವನ್ನು ಅಳವಡಿಸಲಾಯಿತು?
ಸಾವಿರದ ಒಂಬೈನೂರ ಅರವತ್ನಾಲ್ಕು.
ತಪ್ಪು ಉತ್ತರ.
ಸಾವಿರದ ಒಂಬೈನೂರ
ಅರವತ್ತೇಳು.
ಸಾವಿರದ ಒಂಬೈನೂರ
ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನಾರರಲ್ಲಿ.
ಹದಿನಾರರಲ್ಲಿ. ಎಸ್, ಎರಡನೇ ಸುತ್ತು ಮುಕ್ತಾಯವಾಗಿದ್ದು.
ಮುಕ್ತಾಯವಾಗಿದ್ದು, ಮೂರನೇ ಸುತ್ತು ಪ್ರಾರಂಭ.
ಹ್ಮ್ ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ.
ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ.
ಅಲ್ಲ, ತಂಡ ಒಂದಕ್ಕಲ್ಲಮ್ಮ, ಯಾರು?
ಎಫ್ I ಬಿನ ವಿಸ್ತೃತ.
ಸರ್, ತಂಡ ಮೂರ ತಂಡ.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ. ಎಫ್ I ಬಿನ ವಿಸ್ತೃತ ರೂಪ ತಿಳಿಸಿ.
ಎಫ್ ಐ ವಿ ಬಿ ವಿಸ್ತೃತ ರೂಪ. F I V B. Hmm pass
ತಂಡ ನಾಲ್ಕಕ್ಕೆ ಪಾಸ್ ಪ್ರಶ್ನೆ.
ಪಾಸ್ ಪ್ರಶ್ನೆ.
ಎಫ್ I ಬಿನ ವಿ ಬಿನ ವಿಸ್ತೃತ ರೂಪ ತಿಳಿಸಿ.
Federation International Volleyball.
ಸರಿಯಾದ ಉತ್ತರ.
Federation of International de Volleyball F I V B.
Volleyball. ನೇರವಾದ.
ತಂಡ ನಾಲ್ಕಕ್ಕೆ.
ಪ್ರಶ್ನೆ ನಾಲ್ಕಕ್ಕೆ, ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ.
ಎಫ್ I V B ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ಯಾವ ವರ್ಷದಲ್ಲಿ ಅಸ್ತಿತ್ವಕ್ಕೆ ಬಂದಿತು?
ಸಾವಿರದ ಒಂಬೈನೂರ ಅರವತ್ನಾಲ್ಕು.
ತಪ್ಪು ಉತ್ತರ.
ಸಾವಿರದ ಒಂಬೈನೂರ ನಲವತ್ತ ಏಳು ಸರಿಯಾದ ಉತ್ತರ.
ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೇಳು.
ಎರಡನೇ ಸುತ್ತು ಇಲ್ಲಿಗೆ ಮುಕ್ತಾಯ. ಮೂರನೇ ಸುತ್ತು ಒಂದನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಎಫ್ I V B ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯ ಪ್ರಥಮ ಅಧ್ಯಕ್ಷರು ಯಾರಾಗಿದ್ದರು?
ಹಾ ಹೇಳಿ ಬೇಗ ಬೇಗ ಪ್ರಶ್ನೆ ಮತ್ತೊಮ್ಮೆ.
F I B F I V B ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯ ಪ್ರಥಮ ಅಧ್ಯಕ್ಷರು ಯಾರಾಗಿದ್ದರು? ತಪ್ಪು ಉತ್ತರ. ಸರಿಯಾದ ಉತ್ತರ ಪಾಲ್ ಲಿಬಾವುಡ್.
ಪಾಲ್ ಲಿಬಾವುಡ್.
ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿರುತ್ತದೆ?
ವಾಲಿಬಾಲ್ ಅಂಕಣದ ಆಕಾರ ಯಾವ ಆಕಾರದಲ್ಲಿದೆ? ಅದು ಯಾವ ಆಕಾರದಲ್ಲಿರುತ್ತೆ?
ಆಯತ ಆಕಾರದಲ್ಲಿದೆ.
ಸರಿಯಾದ ಉತ್ತರ.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ತಂಡ ಎರಡಕ್ಕೆ ನೇರವಾದ ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ವಾಲಿಬಾಲ್ ಅಂಕಣ ಎಷ್ಟು ಮೀಟರ್ ಉದ್ದ ಇರುತ್ತದೆ?
ಉದ್ದ Yes, pass.
Pass. ತಂಡ ನಾಲ್ಕಕ್ಕೆ ಪಾಸ್ ಪ್ರಶ್ನೆ. ವಾಲಿಬಾಲ್ ಅಂಕಣ ಎಷ್ಟು ಮೀಟರ್ ಉದ್ದ ಇರುತ್ತದೆ?
ಹದಿನೆಂಟು ಮೀಟರ್ ಉದ್ದ, ಒಂಬತ್ತು ಮೀಟರ್ ಅಗಲ.
ಸರಿಯಾದ ಉತ್ತರ.
ಉತ್ತರ ಹದಿನೆಂಟು ಮೀಟರ್.
ನೇರವಾದ ಪ್ರಶ್ನೆ ಇರುವಾಗ
ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು ಎಷ್ಟು? ಅವು ಯಾವುವು?
ಯಾವುದಾದರೂ ಒಂದು ಯಾವುದಾದರೂ ಒಂದನ್ನು ತಿಳಿಸಿ.
ಎತ್ತರದ
ಎತ್ತರದ ನಿಲುವು ಸರಿಯಾದ ಉತ್ತರ.
ಉತ್ತರ.
Yes, clap. ಇಲ್ಲಿಗೆ ಮೂರನೇ ಸುತ್ತು ಮುಕ್ತಾಯ. ನಾಲ್ಕನೇ ಸುತ್ತು ಪ್ರಾರಂಭ. ಪ್ರಶ್ನೆ ಒಂದನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ವೈ ಎಂ ಸಿ ಎನ ವಿಸ್ತೃತ ರೂಪ ತಿಳಿಸಿ.
ವೈ ಎಂ ಸಿ ಎ ವಿಸ್ತೃತ ರೂಪ. ವೈ ಎಂ ಸಿ ಎ ವಿಸ್ತೃತ ರೂಪ.
ಸರಿಯಾದ ಉತ್ತರ.
Young man Christian Association.
ತಂಡ ಎರಡಕ್ಕೆ ನೇರವಾದ ಪ್ರಶ್ನೆ. ಭಾರತ ದೇಶದಿಂದ ಕ್ರೀಡಾಕೂಟಕ್ಕೆ ಎಷ್ಟು ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ?
ಈ ಒಂದು ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತ ದೇಶದಿಂದ ಭಾಗವಹಿಸಿದ ಒಟ್ಟು ಕ್ರೀಡಾಪಟುಗಳ ಸಂಖ್ಯೆ. ನೆಕ್ಸ್ಟ್ ಮೂರನೇ ತಂಡಕ್ಕೆ ಪಾಸ್.
ಮೂರನೇ ತಂಡಕ್ಕೆ ಪಾಸ್ ಪ್ರಶ್ನೆ. ಭಾರತ ದೇಶದಿಂದ ಈ ಈ ಕ್ರೀಡಾಕೂಟಕ್ಕೆ ಎಷ್ಟು ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ?
ನೂರ ಹದಿನೇಳು.
ಸರಿಯಾದ ಉತ್ತರ.
ವೆರಿ ಗುಡ್, ಸರಿಯಾದ ಉತ್ತರ. ನೂರ ಹದಿನೇಳು ಜನ ಕ್ರೀಡಾಪಟುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು.
ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಮೂವತ್ತ್ಮೂರನೇ ಒಲಿಂಪಿಕ್ಸ್ ಕ್ರೀಡಾಕೂಟದ ಆತಿಥ್ಯ ವಹಿಸಿರುವ ದೇಶ ಯಾವುದು?
ಯಾವ ದೇಶ?
ಪಾಸ್.
ಪಾಸ್ ಪ್ರಶ್ನೆ.
ನಾಲ್ಕನೇ ತಂಡಕ್ಕೆ.
ಪಾಸ್ ಪ್ರಶ್ನೆ. ಮೂವತ್ತ್ಮೂರನೇ ಒಲಿಂಪಿಕ್ಸ್ ಕ್ರೀಡಾಕೂಟದ ಆತಿಥ್ಯ ವಹಿಸಿರುವ ದೇಶ ಯಾವುದು?
Paris.
ಹಾ,
ತಪ್ಪು ತಪ್ಪು ಉತ್ತರ.
Paris. Paris. Paris.
ದೇಶ ದೇಶ ಯಾವುದು?
ತಪ್ಪು ಉತ್ತರ.
U S A.
ತಪ್ಪು ಉತ್ತರ.
ತಪ್ಪು ಉತ್ತರ ಫ್ರಾನ್ಸ್.
ನಾಲ್ಕನೇ ಸುತ್ತು.
ನೇರವಾದ ಪ್ರಶ್ನೆ.
ನೇರವಾದ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ವಾಲಿಬಾಲ್ ಆಟವನ್ನು ನಾಮಕರಣ ಮಾಡಿದವರು ಯಾರು?
ಆ ಆಟವನ್ನ ಮಿಂಟೋರೋಟ್ ಅಂತ ಇರ್ತಕ್ಕಂಥ ಆಟಕ್ಕೆ ವಾಲಿಬಾಲ್ ಎಂದು ನಾಮಕರಣ ಮಾಡಿದವರು ಯಾರು?
Doctor Halstead.
Doctor Halstead. ಸರಿಯಾದ ಉತ್ತರ ನಾಲ್ಕನೇ ತಂಡಕ್ಕೆ.
ಸರಿಯಾದ ಉತ್ತರ.
ಇಲ್ಲಿಗೆ ನಾಲ್ಕು ಸುತ್ತುಗಳು ಮುಕ್ತಾಯ ಆಯಿತು ಮಕ್ಕಳೇ. ಈಗ ಐದನೇ ಸುತ್ತು. ಐದನೇ ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ.
ವಾಲಿಬಾಲ್ ಆಟದಲ್ಲಿ ಎಷ್ಟು ಉಪಕರಣಗಳನ್ನು ಬಳಸುತ್ತಾರೆ?
ವಾಲಿಬಾಲ್ ಆಟದಲ್ಲಿ ಯಾವ ಯಾವ ಉಪಕರಣಗಳನ್ನ ಬಳಸುತ್ತಾರೆ? ಹಾ, ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳು ಯಾವ್ಯಾವು? ಪ್ರಶ್ನೆ ಪಾಸ್.
ಪಾಸ್ ಪ್ರಶ್ನೆ ಎರಡನೇ ತಂಡಕ್ಕೆ. ವಾಲಿಬಾಲ್ ಆಟದಲ್ಲಿ ಎಷ್ಟು ಉಪಕರಣಗಳನ್ನು ಬಳಸುತ್ತಾರೆ?
ಯಾವ ಯಾವ ಉಪಕರಣವನ್ನ ಬಳಸುತ್ತಾರೆ?
ನಾಲ್ಕು.
ಯಾವ್ಯಾವ?
ಜಾಳಿಗೆ, ಕಂಬಗಳು, ಚೆಂಡು.
ಹಾ ಸರಿಯಾದ ಉತ್ತರ ಚೆಂಡು, ಕಂಬಗಳು, ಜಾಳಿಗೆ ಮತ್ತೆ ಅಂಟೆ.
ಜಾಳಿಗೆ.
ಸರಿಯಾದ ಉತ್ತರ ತಂಡ ಎರಡಕ್ಕೆ. ಪಾಸ್ ಪ್ರಶ್ನೆ. ಈಗ ನೇರವಾದ ಪ್ರಶ್ನೆ ಎರಡನೇ ತಂಡಕ್ಕೆ.
ನೇರವಾದ ಪ್ರಶ್ನೆ ಎರಡನೇ ತಂಡಕ್ಕೆ. ವಾಲಿಬಾಲ್ ಆಟದ ತಂತ್ರಗಳು ಎಷ್ಟು?
ಹ್ಮ್ ಎಸ್,
ಮೂರು. ಸರಿಯಾದ ಉತ್ತರ.
ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಒಲಿಂಪಿಕ್ಸ್ ಕ್ರೀಡಾಕೂಟಗಳು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ?
ಒಲಿಂಪಿಕ್ ಕ್ರೀಡಾಕೂಟಗಳು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಮೂರನೇ ತಂಡ.
ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತದೆ.
ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಕೊನೆಯ ಮತ್ತೆ ಅಂತಿಮ ಪ್ರಶ್ನೆ.
ವಾಲಿಬಾಲ್ ಅಂಕಣ ಎಷ್ಟು ಮೀಟರ್ ಅಗಲ ಇರುತ್ತದೆ?
ವಾಲಿಬಾಲ್ ಅಂಕಣ ಅಗಲ.
ಒಂಬತ್ತು ಮೀಟರ್ ಅಗಲ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಇಲ್ಲಿಗೆ ಮಕ್ಕಳೇ ಐದು ಸುತ್ತು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಎಷ್ಟು ಎಷ್ಟು ಯಾವ ಯಾವ ತಂಡಗಳು ಎಷ್ಟೆಷ್ಟು ಅಂಕಗಳನ್ನ ಗಳಿಸಿದೆ ಅಂದ್ರೆ, ತಂಡ ಒಂದು ಇಪ್ಪತ್ತು ಅಂಕಗಳು, ತಂಡ ಎರಡು ಇಪ್ಪತ್ತೈದು ಅಂಕಗಳು, ತಂಡ ಮೂರು ಇಪ್ಪತ್ತೈದು ಅಂಕಗಳು, ತಂಡ ನಾಲ್ಕು
ಐವತ್ತು.
ಐವತ್ತು ಅಂಕಗಳು. ಇಲ್ಲಿ ಎರಡನೇ ಸ್ಥಾನಕ್ಕಾಗಿ ಪೈಪೋಟಿ ಇದೆ. ಯಾವ್ಯಾವ ತಂಡಗಳು? ತಂಡ ಒಂದು ಮತ್ತೆ ತಂಡ ಎರಡು ಮತ್ತೆ ಮೂರು.
ಎರಡು.
ಅವರಿಗೆ ನೇರವಾದಂತ ಪ್ರಶ್ನೆ, ಯೋಗ ಪಿತಾಮಹ ಯಾರು? ತಂಡ ಎರಡಕ್ಕೆ.
ತಂಡ ಮೂರು.
ಯಾವುದು ತಂಡ ಎರಡಕ್ಕೆ ಪ್ರಶ್ನೆ, ಯೋಗದ ಪಿತಾಮಹ ಯಾರು? ತಂಡ ಮೂರು. ಹಾ, ಯೋಗದ ಪಿತಾಮಹ. ಬೇರೆ ಪ್ರಶ್ನೆ, ಮೇಲಾಟಕ್ಕೆ ಒಂದು ಉದಾಹರಣೆ ಕೊಡಿ. ಮೇಲಾಟಕ್ಕೆ ಒಂದು ಉದಾಹರಣೆ. ಹ್ಮ್ ಬೇಗ ಬೇಗ.
ವಾಲಿಬಾಲ್. ವಾಲಿಬಾಲ್.
ತಪ್ಪಾದ ಪ್ರಶ್ನೆ,
ಕೇರಂ.
ತಪ್ಪಾದ ಉತ್ತರ. ಹ್ಮ್ ಮತ್ತೆ ಎರಡು ಪ್ರಶ್ನೆಗಳಿಗೂ ಕೂಡ ಉತ್ತರ ತಪ್ಪಾಗಿದೆ. ಇದುವರೆಗೂ ಕೂಡ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎಷ್ಟು ಪದಕಗಳನ್ನು ಗೆದ್ದಿದ್ದೀವಿ ನಾವು? ಈ ಒಂದು ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಎಷ್ಟು ಪದಕಗಳು ಬಂದಿದೆ ನಮಗೆ? ಎಸ್, ಎಷ್ಟು?
ತಪ್ಪು.
ತಪ್ಪಾದ ಉತ್ತರ. ಎಸ್, ಎರಡು. ವೆರಿ ಗುಡ್, ಎರಡು. ತಂಡ ಎರಡಕ್ಕೆ. ಇಲ್ಲಿಗೆ ಮಕ್ಕಳೇ ನಾವು ಈ ಒಂದು ವಾಲಿಬಾಲ್ ಆಟದ ರಸಪ್ರಶ್ನ ಚಟುವಟಿಕೆಯನ್ನ ಮುಗಿಸುವಂತ ಹಂತ. ಮೊದಲನೇ ಸ್ಥಾನ ತಂಡ ನಾಲ್ಕು, ಅವರಿಗೆ ಚಪ್ಪಾಳೆಯ ಮೂಲಕ ನಾವು. ತಂಡ ಎರಡು ಮೂವತ್ತು ಅಂಕಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ಪಡ್ಕೊಂಡಿದ್ದು ವೃತ್ತಿ ಪಡ್ಕೊಂಡಿದೆ. ಅವರಿಗೂ ಕೂಡ ಚಪ್ಪಾಳೆಯ ಮೂಲಕ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಮೂರನೆಯ ತಂಡ ಇಪ್ಪತ್ತೈದು ಅಂಕಗಳನ್ನು ಗಳಿಸುವುದರೊಂದಿಗೆ ಮೂರನೇ ಸ್ಥಾನವನ್ನ. ಇನ್ನೂ ಅಭ್ಯಾಸ ಮಾಡಬೇಕು ಮಕ್ಕಳೇ, ಮಾಡಿದಂಥ ಪಾಠ ಇನ್ನೂ ಚೆನ್ನಾಗಿ ಓದಬೇಕು ನೀವು.